ಬಂದಂತೆ ಬಂದ್ ಯಾಕೆ ಮಾಡ್ತಾರಂತ
ಮಾಡಬಾರ್ದು, ಮಾಡಬಾರ್ದು, ಕೆಲ್ಸಕ್ಕೆ ಬಾರ್ದವ್ರು ಮಾಡೋರು ಇದು.
ಬಂದ್ ಮಾಡಬಾರ್ದು, ಹೇಳಿ ಸರ್. ಬಂದಿಗೆ ನಿಮ್ ಬೆಂಬಲ ಇದೆಯಾ? ಬಂದಿಗೆ ನಿಮ್ ಬೆಂಬಲ ಇದೆಯಾ?
ಇಲ್ಲ,
100ಕ್ಕೆ 100% ಇಲ್ಲ.
ಬಂದ್ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾ ಸರ್? ಹೋಗ್ಲಿ.
ಇಲ್ಲ, ಲೇಬರ್ ಯೂನಿಯನ್ CITU ಎಲ್ಲ ಮಾಡ್ತಾ ಇದಾರೆ, ಬಟ್ ಏನ್ ರೀಸನ್ ಅಂತ ಗೊತ್ತಿಲ್ಲ.
Against three banks are getting merged. ಅದಕ್ಕೆ banking trade union against it.
ಹೌದಾ? ಓಕೆ ಸರ್, ಇದು ಮೋಟಾರ್ ವಾಹನ ಕಾಯ್ದೆ ಅಂತ ಒಂದಿದೆ, ಅದನ್ನ ಆ ಬಿಲ್ ನ ಪಾಸ್ ಮಾಡಬಾರ್ದು ಅಂತ ಇವತ್ತು strike ಮಾಡ್ತಾರೆ ಸರ್. ಅದ್ರ ಬಗ್ಗೆ ನಿಮ್ದು ಒಪಿನಿಯನ್?
ಇಲ್ಲ, ಆ ಕಾಯ್ದೆ ಚೆನ್ನಾಗಿದೆ, ಆ ಬಿಲ್ ಪಾಸ್ ಆಗ್ಬೇಕು in the interest of the public.
ಚೆನ್ನಾಗಿದೆ,
ಹೌದು
ಸರ್, ಇವತ್ತು ಬಂದಂತೆ ನೀವು ಇವತ್ತು ಆಟೋ ಗಿಟೋ ಎಲ್ಲ ಬಂದ್ ಅಂತ ಹೇಳಿದ್ರು, ನೀವು ಓಡಿಸ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಆಟೋ ನಿಲ್ಲಿಸಬೇಕು ಅಂತ ಇದ್ದೀವಿ. ಬಟ್ ಏನಪ್ಪಾ ಅಂದ್ರೆ ನಮ್ದು ಯಾವ್ದೋ ಕೆಲಸ ಇದೆ, ಅದ್ರ ಮೇಲೆ ನಾವು ಹೋಗ್ತಾ ಇದ್ದೀವಿ.
ಯಾಕೆ ಅಂತ ಗೊತ್ತಾ ನಿಮ್ಗೆ?
ಅದು ಸರಿಯಾಗಿ ಗೊತ್ತಿಲ್ಲ ಸರ್ ನಮಗೆ.
ಏನು ಗೊತ್ತಾಗ್ಲಿಲ್ಲ, ನೋಡಕ್ಕೆ ಬಂದಿದ್ದೀವಿ. ಏನ ಆಗ್ಲಿ ನೋಡೋಣ, ಇದ್ರೆ ಏನ ಜಾಸ್ತಿ ಇಷ್ಟ ಇದ್ರೆ ಮನೆಗೆ ಹೋಗೋಣ, ಇಲ್ಲ ಇದ್ರೆ ಗಾಡಿ ಓಡಿಸ್ಕೊಂಡು ಏನೋ ಜೀವನ ಮಾಡೋಣ.
ಬಂದ್ ಏನಕ್ಕೆ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ?
ಬಂದಂತ ಅಂತ ಗೌರ್ಮೆಂಟ್ ಹಾಲಿಡೇ ಅಂತ ಗೊತ್ತಾಗಿತ್ತು. ಆಮೇಲೆ ನಾಳೆ ಆಟೋ strike ಅಂತ ಗೊತ್ತಾಗಿತ್ತು 2 ದಿವಸದಿಂದ, ಬೋರ್ಡ್ ಎಲ್ಲ ಬರ್ದಿದ್ರು ಆಟೋ ಇಂದ ಎಲ್ಲ. ಆಮೇಲೆ ನಾನು ನೋಡಿದೆ, ಸರಿ ಇದ್ರೆ ನೋಡೋಣ, ಒಂದ್ಸಲಿ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಇನ್ಮೇಲೆ ನೋಡೋಣ, ದೇವರಿದೆ.
ಬಂದಂತೆ ಬಂದ್ ಏನಕ್ಕೆ ಮಾಡ್ತಾರೆ ಗೊತ್ತಾ ನಿಮ್ಗೆ?
ಸರ್ ನಮ್ಗೆ ಏನು ಗೊತ್ತಿಲ್ಲ, ನಮ್ಗೆ ಏನು ಹೇಳಲಿಲ್ಲ.
ಬಂದ್ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮ್ಗೆ?
ಸರ್, ಯಾವ ಬೆಲೆನೂ ಏರಿಕೆ ಆಗಿಲ್ಲ, ಏನಿಲ್ಲ, ತಕ್ಕ ಮಟ್ಟಕ್ಕೆ ಎಲ್ಲ ಪರಿಸ್ಥಿತಿ ಹೊಂದ್ಕೊಂಡು ಹೋಗ್ಬೇಕು. ಯಾವ strike ಮಾಡೋದು ಬೇಡಿ ಸರ್. ಸರ್
ಏನಕ್ಕೆ ಅಂತ ಗೊತ್ತಾ ಬಂದು ಹೋಗ್ಲಿ ಅಟ್ಲೀಸ್ಟ್?
ಏನೋ ಟ್ರಾನ್ಸ್ಪೋರ್ಟೇಷನ್ ಆಮೇಲೆ ಏನೋ ಎಂಪ್ಲಾಯೀಸ್ ಪ್ರಾಬ್ಲಮ್ ಅಂದ್ಬಿಟ್ಟು ಹೇಳಿದ್ದಾರೆ ಸರ್.
ನಿಮ್ ಸಪೋರ್ಟ್ ಇದೆ ಸರ್ ಬಂದಿಗೆ?
ಸಪೋರ್ಟ್ ಅದೇ ಎಲ್ಲ
ಪಬ್ಲಿಕ್, ಆಸ್ ಎ ಪಬ್ಲಿಕ್ ನಿಮ್ ಓನ್ ಒಪಿನಿಯನ್ ಹೇಳಿ, ಬೇರೆಯವ್ರದೆಲ್ಲ ಬಿಟ್ಟಾಕಿ ನಿಮ್ಮ ಓನ್ ಒಪಿನಿಯನ್ ನಿಮಗೆ ಗೊತ್ತಿಲ್ಲ
ಇಲ್ಲ ಸರ್, ಸಪೋರ್ಟ್ ಇಲ್ಲ ಸರ್.
ಸರ್ ನೀವೇನ್ ಹೇಳ್ತೀರಾ ಸರ್?
100% ಸಪೋರ್ಟ್ ಕೊಡಲ್ಲ ಸರ್.
ಇಲ್ಲ ಸರ್,
ಬೆಲೆಗಳೆಲ್ಲ ಜಾಸ್ತಿ ಆಗಿರೋದಕ್ಕೆ.
ನಿಮ್ ಈ ಬಂದಿಗೆ ನಿಮ್ ಸಪೋರ್ಟ್ ಇದೆಯಾ? ಬಂದ್ ಯಾಕೆ ಮಾಡ್ತಾರಂತ ಗೊತ್ತಾ?
ಅದೆಲ್ಲ ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ಗೊತ್ತಿಲ್ಲ ಸರ್.
ನೀವು ಬಂದಿಗೆ ನಿಮ್ಗೆ ಸಪೋರ್ಟ್ ಇದೆಯಾ?
ಸಪೋರ್ಟ್ ಮಾಡ್ತೀವಿ ಸರ್.
ಬಂದು ಸಪೋರ್ಟ್ ಮಾಡ್ತೀರಾ? ಬಂದ್ ಯಾಕೆ ಅಂತಾನೆ ಗೊತ್ತಿಲ್ಲ.
ಗೊತ್ತಿಲ್ಲ ನಮ್ಗೆ, ಏನೋ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ, ಏನ್ ಗೊತ್ತಿಲ್ಲ ಸರ್.
ಬಂದಂತೆ ಏನಕ್ಕೆ ಅಂತ ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಸರ್.
ನೀವು ಈ ಬಂದಿಗೆ ಸಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ
ಇಲ್ಲ ಮಾಡಲ್ಲ ನೀವು. Thank you sir, thank you sir. Sir, ಇವತ್ತು ಭಾರತ್ ಬಂದಂತೆ ಏನಕ್ಕೆ ಅಂತ ರೀಸನ್?
ಏನಕ್ಕೆ ಅಂದ್ರೆ ಕಾರ್ಮಿಕರದ್ದು ಇದಕ್ಕೆ
ಸರ್, ಇದು
ಪೆಟ್ರೋಲ್ ಬೆಲೆ ಹೆಚ್ಚಳ ಆಗಿದೆ.
ಈ ಬಂದಿಗೆ ನಿಮ್ ಸಪೋರ್ಟ್ ಇದೆ?
ನಮ್ ಖಂಡಿತ ಸಪೋರ್ಟ್ ಇಲ್ಲ.
ನೀವು
ಸಪೋರ್ಟ್ ಇಲ್ಲ.
ನಾವಿಲ್ಲ.
ಜನಸಾಮಾನ್ಯರಿಗೆ ಇದು ತುಂಬಾ ತೊಂದರೆ ಆಗುತ್ತೆ, ಅದರಿಂದ ನಮಗೆ ಸಪೋರ್ಟ್ ಇಲ್ಲ.
Okay sir, thank you, thank you sir.